ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ತ್ರೇತಾಯುಗದ ರಾಮಾಯಣವು ನಮ್ಮ ಭಾರತೀಯ ಪರಂಪರೆಯ ಜೀವಾಳ. ರಾಮಾಯಣ ಕೇವಲ ಕಾಲ್ಪನಿಕ ಕಥೆಯೂ ಅಲ್ಲ, ಅದೊಂದು ಐತಿಹಾಸಿಕ ಸತ್ಯ ಎಂದು ಸಾಬೀತುಪಡಿಸುವಂತಹ ನಾನಾ ಕುರುಹುಗಳು ನಮ್ಮ ಭಾರತ ದೇಶ ಹಾಗೂ ನೆರೆಯ ಶ್ರೀಲಂಕಾ ದೇಶದಲ್ಲಿ ಇಂದಿಗೂ ಸಹ ಕಾಣಸಿಗುತ್ತಲೇ ಇರುತ್ತವೆ. ವನವಾಸದ ಸಂದರ್ಭದಲ್ಲಿ ಪ್ರಭು ಶ್ರೀರಾಮಚಂದ್ರರು ಯಾವ ಯಾವ ಪ್ರದೇಶಗಳಲ್ಲಿ ಸಂಚರಿಸಿದ್ದರೋ ಆ ಎಲ್ಲ ಪ್ರದೇಶಗಳು ಇಂದು ಪುಣ್ಯಕ್ಷೇತ್ರಗಳಾಗಿ ಮಾರ್ಪಟ್ಟಿವೆ. ನಾವೀಗ ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ತ್ರೇತಾಯುಗದ ರಾಮಾಯಣಕ್ಕೆ ಸಂಬಂಧಪಟ್ಟಂತಹ ಒಂದು ವಿಶೇಷ ತಾಣದ ಬಗ್ಗೆ ಮಾಹಿತಿಯನ್ನು ಬಿತ್ತರಿಸುತ್ತಲಿದ್ದೇವೆ. ಈ ತಾಣ ಕೇವಲ ರಾಮಾಯಣದಲ್ಲಿ ಮಾತ್ರ ಉಲ್ಲೇಖಗೊಂಡಿಲ್ಲ, ಬದಲಾಗಿ ಪ್ರಸ್ತುತ ದಿನವೂ ಸಹ ಈ ತಾಣ ಅಸ್ತಿತ್ವದಲ್ಲಿದೆ. ಅದುವೇ ದಂಡಕಾರಣ್ಯ. ರಾಮಾಯಣದಲ್ಲಿ dandakaranya ಎನ್ನುವಂತಹ ದಟ್ಟಾರಣ್ಯದ ಉಲ್ಲೇಖ ಬರುತ್ತದೆ. ಈ ಅರಣ್ಯವು ರಾಮ, ಲಕ್ಷ್ಮಣ, ಸೀತೆಯರು ತಮ್ಮ ವನವಾಸದ ಅತ್ಯಂತ ಕಠಿಣ ದಿನಗಳನ್ನು ಕಳೆದಂತಹ ಪ್ರದೇಶ. ಸುಮಾರು 10 ವರ್ಷಗಳ ದೀರ್ಘಕಾಲ ಇವರು ಇದೇ ದಟ್ಟಾರಣ್ಯದಲ್ಲಿ ವಾಸವಿದ್ದರು. ಇಲ್ಲಿ ಪ್ರಭು ಶ್ರೀರಾಮಚಂದ್ರರು ಸಾಕಷ್ಟು ರಕ್ಕಸರನ್ನು ಸಂಹರಿಸಿದ್ದಾರೆ. ಅಲ್ಲದೆಯೇ ರಾವಣನ ಸಹೋದರಿಯಾದ ಶೂರ್ಪನಖಿ ಈ ಪ್ರದೇಶದಲ್ಲಿ ಲಕ್ಷ್ಮಣನನ್ನು ಮೋಹಿಸಿ ಆತನನ್ನು ಪಡೆಯಲು ಪ್ರಯತ್ನಪಟ್ಟು ತನ್ನ ಮೂಗನ್ನು ಕಳೆದುಕೊಳ್ಳುತ್ತಾಳೆ. ಪ್ರಸ್ತುತ ದಿನವೂ ಸಹ ದಂಡಕಾರಣ್ಯ ಅಸ್ತಿತ್ವದಲ್ಲಿದೆ. ಪ್ರಸ್ತುತ ದಂಡಕಾರಣ್ಯವು ಕೇವಲ ಒಂದು ರಾಜ್ಯಕ್ಕೆ ಸೀಮಿತವಾಗಿಲ್ಲ, ಬದಲಾಗಿ ಛತ್ತೀಸ್ಗಢ, ಒಡಿಸ್ಸಾ, ಆಂಧ್ರ ಪ್ರದೇಶ, ತೆಲಂಗಾಣ ಹಾಗೂ ಮಹಾರಾಷ್ಟ್ರ ರಾಜ್ಯಗಳನ್ನು ಒಳಗೊಂಡಂತೆ ಒಂದು ದಟ್ಟಾರಣ್ಯವಿದೆ. ಇದುವೇ ರಾಮಾಯಣ ಕಾಲದ ದಂಡಕಾರಣ್ಯ. ಈ ಅರಣ್ಯವು ಸುಮಾರು 92,000 ಚದರ ಕಿಲೋಮೀಟರ್ ನೆಲವನ್ನು ಆವರಿಸಿಕೊಂಡಿದೆ. ದಂಡಕಾರಣ್ಯವು ಭಾರತದ ಅತ್ಯಂತ ಪರಿಸರ ಸ್ನೇಹಿ ತಾಣಗಳಲ್ಲಿಯೇ ಪ್ರಮುಖದ್ದೆನಿಸಿಕೊಂಡಿದೆ. ಈ ಪ್ರದೇಶದಲ್ಲಿ ವನ್ಯಜೀವಿಗಳು, ಜಲಪಾತಗಳು, ಪ್ರಾಚೀನ ದೇವಾಲಯಗಳು ಹಾಗೂ ಪ್ರಾಚೀನ ಅರಮನೆಗಳು ಕಂಡುಬರುತ್ತವೆ. ಅಷ್ಟು ಮಾತ್ರವಲ್ಲದೆ ಇಲ್ಲಿ ಅನೇಕ ಬುಡಕಟ್ಟು ಜನಾಂಗದವರು ಸಹ ವಾಸವಿದ್ದಾರೆ. ರಾಮಾಯಣದಲ್ಲಿ ಈ ದಂಡಕಾರಣ್ಯ ಅನೇಕ ಪ್ರಾಣಾಂತಿಕ ಜೀವಿಗಳು ಹಾಗೂ ರಕ್ಕಸರ ನೆಲವಾಗಿತ್ತು. ಋಷಿಮುನಿಗಳೆಲ್ಲ ವಿಂಧ್ಯ ಶ್ರೇಣಿಯನ್ನು ತಲುಪಲು ಈ ದಂಡಕಾರಣ್ಯವನ್ನು ದಾಟಬೇಕಾಗಿತ್ತು. ಈ ದಂಡಕಾರಣ್ಯ ಉಗಮಿಸಲು ಒಂದು ಶಾಪವೂ ಕಾರಣವಾಗಿದೆ. ಅದುವೇ ಋಷಿ ಶಾಪದ ಕತೆ. ನಂಬಿಕೆಗಳ ಪ್ರಕಾರ ಸಾವಿರಾರು ವರ್ಷಗಳ ಹಿಂದೆ ದಂಡಕಾರಣ್ಯ ಒಬ್ಬ ರಾಜನ ರಾಜ್ಯವಾಗಿತ್ತು. ಆ ರಾಜನ ಹೆಸರು ದಂಡಕ. ಈತ ಸೂರ್ಯವಂಶದ ರಾಜರಾದ ಇಕ್ಷ್ವಾಕುವಿನ 100 ಜನ ಮಕ್ಕಳಲ್ಲಿ ಒಬ್ಬನಾಗಿರುತ್ತಾನೆ.
ದಂಡಕನು ಧರ್ಮಿಷ್ಠನಾಗಿರುವುದಿಲ್ಲ. ಸ್ವಭಾವತಃ ದುಷ್ಟನಾಗಿರುವಂತಹ ಈ ದಂಡಕನು ರಾಜ್ಯದ ಎಲ್ಲ ಪ್ರಜೆಗಳನ್ನು ಕಾಡಿಸಿ ಪೀಡಿಸಿ ಗೋಳು ಕೊಡುತ್ತಿರುತ್ತಾನೆ. ಅವನ ಕಾರಣದಿಂದ ಇವತ್ತಲ್ಲ ನಾಳೆ ತಾನು ಸಮಾಜದ ವಿರೋಧವನ್ನು ಎದುರಿಸಬೇಕಾಗುತ್ತದೆ ಎಂಬ ಆಲೋಚನೆಯಿಂದ ಇಕ್ಷ್ವಾಕು ದೊರೆಯು ಆತನನ್ನು ತನ್ನ ರಾಜ್ಯದಿಂದಲೇ ಹೊರ ಇಡುತ್ತಾನೆ. ಮಗನಿಗಾಗಿಯೇ ವಿಂಧ್ಯ ಹಾಗೂ ಶೈವಲ ಪರ್ವತಗಳ ನಡುವೆ ಮಧುವಂತ ಎಂಬ ನಗರವನ್ನು ನಿರ್ಮಾಣ ಮಾಡಿ ದಂಡಕನನ್ನು ಆ ನಗರದಲ್ಲಿ ಪ್ರತ್ಯೇಕವಾಗಿರಿಸುತ್ತಾನೆ. ಕಾಡಿನ ಹಸಿರಿನ ಮಧ್ಯೆ ಸಕಲ ಸೌಭಾಗ್ಯದಿಂದ ಕಂಗೊಳಿಸುತ್ತಿತ್ತು ಆ ಮಧುವಂತ ನಗರ. ದಂಡಕನು ಅಲ್ಲೇ ರಾಜಭೋಗದಿಂದ ಅನೇಕ ವರ್ಷಗಳ ಕಾಲ ರಾಜ್ಯಭಾರವನ್ನು ಮಾಡತೊಡಗುತ್ತಾನೆ. ಸಹಜವಾಗಿ ದೈತ್ಯರ ಗುರುವಾದ ಶುಕ್ರಾಚಾರ್ಯರು ದಂಡಕನಿಗೆ ಗುರುವಾಗಿರುತ್ತಾರೆ. ಹಾಗಾಗಿಯೇ ರಾಜಕಾರಣ ನಿಮಿತ್ತ ದಂಡಕನು ಶುಕ್ರಾಚಾರ್ಯರನ್ನು ಭೇಟಿ ಮಾಡಲು ಅವರ ಆಶ್ರಮಕ್ಕೆ ತೆರಳುತ್ತಿರುತ್ತಾನೆ. ಆಗ ಆತನ ಕಣ್ಣಿಗೆ ಶುಕ್ರಾಚಾರ್ಯರ ಸುಂದರ ಪುತ್ರಿಯಾದ ಅರಿಜೆ ಬೀಳುತ್ತಾಳೆ. ಗುರುಗಳಿಲ್ಲದ ಸಮಯದಲ್ಲಿ ಆಶ್ರಮವನ್ನು ಪ್ರವೇಶ ಮಾಡಿ ಅರಿಜೆಯ ಜೊತೆ ಅನುಚಿತವಾಗಿ ವರ್ತಿಸಲು ಆ ದಂಡಕ ಪ್ರಾರಂಭಿಸುತ್ತಾನೆ. ಈ ವಿಷಯವರಿತ ಶುಕ್ರಾಚಾರ್ಯರು ಕೆಂಡಾಮಂಡಲವಾಗುತ್ತಾರೆ. ಇನ್ನು 7 ದಿನಗಳ ಒಳಗಾಗಿ ದಂಡಕ ಹಾಗೂ ಆತನ ಪರಿವಾರವೆಲ್ಲ ನಾಶವಾಗಲಿ ಎಂದು ಶಪಿಸುತ್ತಾರೆ. ಮತ್ತು ಮಧುವಂತ ನಗರದಲ್ಲಿರುವಂತಹ ಒಂದು ಜೀವಜಂತು ಹಾಗೂ ಹುಲ್ಲು ಕಡ್ಡಿಯು ಉಳಿಯದಿರುವಂತೆ ಮಣ್ಣು ಹಾಗೂ ಧೂಳು ಮಿಶ್ರಿತ ಮಳೆಯಾಗಲಿ ಎಂದು ಅವರು ಶಪಿಸುತ್ತಾರೆ. ಇದರಿಂದಾಗಿ ಸತತ 7 ದಿನಗಳ ಕಾಲ ಧೂಳು ಮಣ್ಣಿನ ಸುರಿಮಳೆಗೆ ಸಿಲುಕಿದಂತಹ ದಂಡಕ ಹಾಗೂ ಆತನ ಪರಿವಾರವೆಲ್ಲ ಸಂಪೂರ್ಣ ನಾಶವಾಗಿ ಬಿಡುತ್ತದೆ. ಇಡೀ ಮಧುವಂತ ನಗರ ಸಂಪೂರ್ಣ ಮಣ್ಣಿನಿಂದ ಮುಚ್ಚಿ ಸ್ಮಶಾನ ಸದೃಶವಾಗಿ ಬಿಡುತ್ತದೆ. ಯಾವ ಜೀವಗಳ ಕುರುಹು ಸಹ ಅಲ್ಲಿ ಉಳಿದಿರುವುದಿಲ್ಲ. ಕಾಲಕ್ರಮೇಣ ಅಲ್ಲಿ ಮಳೆಯು ಬಿದ್ದು ಭೂಮಿಯು ಮತ್ತೆ ಚಿಗುರೊಡೆದು ದಟ್ಟ ಅಡವಿಯೇ ಬೆಳೆದುಕೊಳ್ಳುತ್ತದೆ. ಅದು ಅದ್ಭುತವಾದ, ದಟ್ಟವಾದ ಹಾಗೂ ಭಯಾನಕ ಕಾಡಾಗಿ ಬೆಳೆದುಕೊಳ್ಳುತ್ತದೆ. ದಂಡಕನಿಂದ ಬೆಳೆದಂತಹ ಕಾಡು ಕಾಲಾನಂತರದಲ್ಲಿ ದಂಡಕಾರಣ್ಯ ಎಂದೇ ಕರೆಸಿಕೊಳ್ಳುತ್ತದೆ. ಇದು ದಂಡಕಾರಣ್ಯದ ಹಿಂದಿರುವಂತಹ ಶಾಪದ ಕತೆ. ತ್ರೇತಾಯುಗದ ರಾಮಾಯಣವನ್ನು ನೆನಪು ಮಾಡುವಂತಹ ನಮ್ಮ ಭಾರತ ದೇಶದಲ್ಲಿರುವಂತಹ ದಟ್ಟ ಅಡವಿಯಾದ ದಂಡಕಾರಣ್ಯದ ಕುರಿತು ಹಲವು ವಿಶೇಷ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ಕಿರುಪರಿಚಯವನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.